ಆನೆ. ಬಾಯ್ ಬಾಯ್ ಬಾಯ್. ಮೂಲೊಂಜಿ ಆನೆ ಇತ್ತಂಡು, ಆನೆ ಕ್ಯಾಪ್ಚರ್ ಸಿಗುಜಿ. ಎಸ್, welcome to ನಮರ ಚಾನಲ್. ಎಂಚೊಲ್ಲರ್ ಮಾತೆರ್ಲ? ಇನಿ ಯಾನೊಂಜಿ ವಿಡಿಯೋ ಅಪ್ಲೋಡ್ ಮಲ್ತೊಂದುಲ್ಲೆ. ಆ ವಿಡಿಯೋ ಮಲ್ತ್ ಮಸ್ತ್ ಸಮಯ ಆಂಡ್. Last four month four month five month back video ಮಲ್ದಿನ. ಒಂಜಿ ಟ್ರಿಪ್ ಪೋತಿನ ವಿಡಿಯೋ, ಎಂಕಲ ಎಸ್ ಆರ್ ಕೋಚಿಂಗ್ ಸೆಂಟರ್, ನಮ್ಮ ಟ್ಯೂಷನ್ ಸೆಂಟರ್ದ ಓಲ್ಡ್ ಸ್ಟೂಡೆಂಟ್ಸ್ ಲೆಸನ್ ಪೋತಿನ ವಿಡಿಯೋ ಒಂಜಿ. ಆಲ್ರೆಡಿ ಪೋತೆಗಲೆ ಗೊತ್ತಿಪ್ಪು ಅಲ್ತ ಎಕ್ಸ್ಪೀರಿಯನ್ಸ್ ಎಂಚಪ್ಪುಂಡು ಪಂದ್. ಲೈಫ್ ಒರಾಂಡಲ ಮಾತ್ರ ಅವು ಪ್ಲೇಸ್ ಪೋಪಿನ ಪೋವಡೆ ಪಂಡ ಅಂಚ ಎಕ್ಸ್ಪೀರಿಯನ್ಸ್ ಉಂಡವು. ಅವು ಪ್ಲೇಸ್ ಪಂಡ ನಮ್ಮ Nagarahole tiger reserve area. ನಾಗರಹೊಳೆಲ ಉಂಡು ಕೂಡ bandipura ಲ ಉಂಡು. ನಮಕ್ ಕೈತಲಾಪಿ nagarahole ಅಡೆ ಪೋಲೆ. ಅಲ್ತರ್ದು ನಮ್ಮ ಪೋರ್ದು ಒಂಜಿ ಟಿಕೆಟ್ ಬುಕ್ ಮಲ್ತೊಂದೆ ಪೋಲೆ ಮುಲ್ಪರ್ದೆ. ಜೀಪ್ safari ಬೊಕ್ಕ ಒಂಜಿ ಬಸ್ safari ಪಂದ್ ಉಪ್ಪುಂಡು ಐಟ್. ಐಟ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಪಂಡ ಜೀಪ್ safari. ಐಟ್ ನಮ್ಮನೆ ಒಂಜಿ ಸೆವೆನ್ ಏಟ್ ಮೆಂಬರ್ಸ್ ಇತ್ತನ ಬಾರಿ ಲಾಯ್ಕ್ ಆಪುಂಡು. ಟೂ ಮೆಂಬರ್ಸ್ ಮಾತ ಓಕೆ ಪೋವೊಲಿ, ತೊಂದರೆ ಇಜ್ಜಿ. ನಮ್ಮನೆ ಒಂಜಿ ಗ್ರೂಪ್ ಇತ್ತನ ಬಾರಿ ಲಾಯ್ಕ್ ಆಪುಂಡು. ಓಕೆ, ಆಪಲ್ ಅಡೆ ಪೋರೆ ಇತ್ತಂಡ ಒರ ಅಗಲೆ ಫೋನ್ ಮಲ್ತೊಂದು, ಡೈರೆಕ್ಟ್ ಫೋನ್ ಮಲ್ತೊಂದು, ಕಾಂಟ್ಯಾಕ್ಟ್ ಮಲ್ತೊಂದು ಬೊಕ್ಕ ಪೋಲೆ. ದಾಯೆ ಪಂಡ ಅಲ್ಪ ರೈನಿ ಸೀಸನ್ ಇತ್ತಂಡ ಉಲೈ ಲೆಸನ್ ಪೋಪುಜೆರ್. ಅವು ಮಡ್ ರೋಡ್ ಉಪ್ಪನಗ ಮತ್ತು ಗಾಡಿ ತಾರೊಂಡು ಬಂದು ಲೆಸನ್ ಪೋಪುಜೆರ್. ಆನ್ಲೈನ್ ಬುಕ್ಕಿಂಗ್ ಇತ್ತನ ಮಾತ್ರ ಲೆಸನ್ ಪೋಪೆರ್. ಎಂಕ ಲಾಸ್ಟ್ ಟೈಮ್ ಪೋನಾಗ ರೈನಿ ರೈನಿ ಸೀಸನ್ ಇತ್ತಂಡು. ಪಂಡ ಒಂಜಿ one week back rain start ಆದಿತ್ತಿನಿ ಬರ್ಸ. ಆ ಟೈಮ್ ಎಂಕಲ್ ಉಲೈ ಪೋರೆ ಬುಡ್ತುತ್ತಿಜೆರ್. ಆಂಡಲ ಜಸ್ಟ್ ಎಂಕಲ್ ಫಾರೆಸ್ಟ್ ರೋಡ್ ಒಂಜಿ ಸಿಕ್ಕುಂಡು, ಐಟ್ ಪೋದ್ ಬೈದ, ಪೋದ್ ಬರೊಲಿ ಪಂಡೆರ್. ಬಟ್ ಫಾರೆಸ್ಟ್ ಡೀಪ್ ಫಾರೆಸ್ಟ್ ಪೋರೆಗ್ ಅವು ಅಗಲ ಗಾಡಿಡೆ ಪೋವೊಡು. ಒಂದು ನಮ್ಮ ಗಾಡಿಡೆ ಒಂಜಿ ರೋಡ್ ಪೋದ್ ಬೈದಿನಿ. ಆಂಡಲ ಕೆಲವು ಅನಿಮಲ್ಸ್ ತೂರೆ ಸಿಕ್ಕದುಂಡು, ಮಸ್ತ್ ಖುಷಿ ಆಂಡ್. ಬಟ್ ಡೀಪ್ ಫಾರೆಸ್ಟ್ ಪೋಪಿನ ಐಟ್ಲ ಮಜನೆ ಬೇತೆ ಉಪ್ಪುಂಡು. ಮಿಸ್ ಮಲ್ಪೊಡ್ಚಿ, ಪೋದು ಬಲ್ಲೆ. ಲೈಫ್ ಒರಾಂಡಲ ಪೋದು ಬಲ್ಲೆ, ಎಕ್ಸ್ಪೀರಿಯನ್ಸ್ ಲಾಯ್ಕ್ ಎಕ್ಸ್ಪೀರಿಯನ್ಸ್ ಆಪುಂಡು. ಬೊಕ್ಕ safari ಪೋಪಿನ ಒಂಜಿ ಬೆಸ್ಟ್ ಟೈಮಿಂಗ್ಸ್ ಪಂಡ ಮಾರ್ನಿಂಗ್ ಮಾರ್ನಿಂಗ್ ಫೋರ್ ತರ್ಟಿಗಲ್ಲಿ ಉಪ್ಪೊಡು. ಪಂಡ ಐನ್ ಗಂಟೆ ಐನ್ ಫೈವ್ ಫಿಫ್ಟೀನ್ safari ಸ್ಟಾರ್ಟ್ ಆಪುಂಡು. Five fifteen five thirty safari start ಒಂಜಿ ಫಸ್ಟ್ safari. ದಾಯೆ ಪಂಡ ಆ ಟೈಮಿಂಗ್ ಪೋಂಡ ನಮಕ್ ಆನಿಮಲ್ಸ್ ಜಾಸ್ತಿ ತೂರೆ ಸಿಕ್ಕುಂಡು. ಕಾಂಡೆ ಟೈಮ್ ಅನಿಮಲ್ಸ್ ಮಾತ ಔಟ್ ಸೈಡ್ ಮಾತ ಬರ್ಪುಂಡು ಪನ್ಪೆರ್. ಆ ಟೈಮ್ ಜಾಸ್ತಿ ಸಿಕ್ಕುಂಡು ತೂರೆಗ್. ಸೊ ಪೋಪುಂಡ ಅವೊಂಜಿ ಟೈಮಿಂಗ್ ಪೋವೊಲಿ. ಇಜ್ಜಿಂಡ ಲಾಸ್ಟ್ safari ಪಂಡ ಈವ್ನಿಂಗ್ ಫೈವ್ ತರ್ಟಿಗೆ ಒಂಜಿ ಉಪ್ಪುಂಡು safari, ಅವು ಟೈಮಿಂಗ್ ಪೋಲಿ ನಮಕ್. ಅದಗಲ ಒಂಜಿ ಮ್ಯಾಕ್ಸಿಮಮ್ ನಮ್ಮ ಅನಿಮಲ್ಸ್ ತೂರೆ ಸಿಕ್ಕುಂಡು. ಬೊಕ್ಕ ಮಿಡ್ಲ್ಡ್ ಒಂಜಿ ರಡ್ಡ್ safari ಪಂಡ ಆಫ್ಟರ್ನೂನ್ ಅವು ಮಾತ ಐಟ್ ಜಾಸ್ತಿ ತೂರೆ ಸಿಕ್ಕುಜಿ. ಜಸ್ಟ್ ಒಂಜಿ ಜಿಂಕೆ ಅಂಚ ಮಾತ ತೂರೆ ಸಿಕ್ಕುನು.
ಬಟ್ ಹೊರ ಪೋಯಿ ಬೊಕ್ಕ ನಮ್ಮ ಮಾರ್ನಿಂಗ್ ಇರ್ದು ಈವ್ನಿಂಗ್ ಮುಟ್ಟದ safari ಪೋಂಡ ಬೆಸ್ಟ್ ಬಂದು ಎನ್ನ ಎಕ್ಸ್ಪೀರಿಯನ್ಸ್. ಒಂಜಿ ಟೈಮ್ ಪಾಸ್ ಆಪುಂಡು, ಟೈಮು ಪೋಯಿನನೆ ಗೊತ್ತಾಪುಜಿ. ಹೊರ ಮಾತ್ರ ಪೋದು ಮಾರ್ನಿಂಗ್ ಪೋದು ನಮ್ಮ ನಾಲ್ safari ಎಲ್ಲ ನಮ್ಮ ಕಂಪ್ಲೀಟ್ ಮಲ್ತಡ ಬೆಸ್ಟ್. ಸೊ ಪೋಪಿನಕುಲು ಪ್ಲಾನ್ ಪ್ಲಾನ್ ಮಲ್ತೊಂದೆ ಪೋಲೆ ಒನ್ ಡೇತ. ಬೊಕ್ಕ ನಮ್ಮನೆ ವೆಹಿಕಲ್ ಪೋಪಿನಂಡ ಕೆಲವು ರೂಲ್ಸ್ ಮಾತ ಉಪ್ಪುಂಡು. ಟಾಪ್ ಸ್ಪೀಡ್ ಏತುಂಡು ಬಂದು ತರ್ಟಿ ಕಿಲೋಮೀಟರ್ ಜಾಸ್ತಿ ಪೋರೆಗ್ಲಜ್ಜಿ. ಬೊಕ್ಕ on the way forest road ಜಪ್ಪೆರೆಗ್ಲಜ್ಜಿ, ಗಾಡಿಡ್ ಓಲ್ಲ ಸೈಡ್ ಪಾಡ್ದು ಉಂತರೆಗ್ಲಜ್ಜಿ, ಪ್ರಾಣಿಲೆ ಮಾತ ದಾಲ ಪಾಡ್ರೆಗ್ಲಜ್ಜಿ. ಕೆಲವು ರೂಲ್ಸ್ ಮಾತ ಉಪ್ಪುಂಡು, ಫಾಲೋ ಮಲ್ಪೊಡಾಪುಂಡು. ಇಜ್ಜಿಂಡ ಫೈನ್ ಅಂತ ಪಾಡುವೆರ್ ಶೋರ್. ಪೋಪಿನಕುಲಾಂಡ ಪೂರಾ ರೂಲ್ಸ್ ಮಾತ ತೂವೊಂದು ಚೆಕ್ ಮಲ್ತೊಂದು ವರ ಪೋಲೆ. ಜಾಸ್ತಿ ಕಾಪೋಜಿ, ವಿಡಿಯೋ ತೂಲೆ, ವಿಡಿಯೋನೊಂಜಿ ಲಾಸ್ಟ್ ಮುಟ್ಟ ತೂಲೆ. ಬೊಕ್ಕ ನಮ್ಮ ಚಾನಲ್ ಏರು ಸಬ್ಸ್ಕ್ರೈಬ್ ಆತಿಜೆರ್ ಅಕ್ಲು ಪೂರ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. Yes, welcome back to ನಮ್ಮ RASH ಚಾನಲ್. ಎಂಚೊಲ್ಲರ್ ಮಾತೆರ್ಲ? ಇನಿ ಎಂಕಲ್ ಒಂಜಿ ಟ್ರಿಪ್ ಪೋವೊಂದುಲ್ಲ. ಇನಿ ನಮ್ಮ ನಮ್ಮನೆ ಓನ್ ಕೋಚಿಂಗ್ ಸೆಂಟರ್ ಪಂಡ S R coaching centre and tuition ಸೆಂಟರ್ದ centre Kapu. ಮುಲ್ಪ ನಮ್ಮ ಒಂಜಿ ಓಲ್ಡ್ ಸ್ಟೂಡೆಂಟ್ಸ್ ಲೆಸೊಂದು ಒಂಜಿ ಟ್ರಿಪ್ ಪೋವೊಂದುಲ್ಲ.
ಪೋಯೆ.
ಅವು ಪ್ಲೇಸ್ ಓ ಪಂಡ Nagarahole ಟೈಗರ್ ರಿಸರ್ವ್ ಫಾರೆಸ್ಟ್. ಮುಲ್ಪ ದಾದ ಪಂಡ ನಮಕ್ ಒಂಜಿ ಫಾರೆಸ್ಟ್ ಉಲಯಿ ಲೆಸೊಂದು ಪೋಪೆರ್.
ಯಾನ್ ಇಲ್ಲ.
ಅಲ್ತ ಎನಿಮಲ್ಸ್ ಮಾತ ತೋಜಾರೆಗ್ ಮಸ್ತ್ ಬಾರಿ ಶೋಕ್ ಉಪ್ಪುಂಡು. ನಮ್ಮ ನಮ್ಮ ಲೈಫ್ ಡ್ ಒರಾಂಡಲ ಅಡೆ ಪೋದು ಬರೋಡೆ ದಾಯೆ ಪಂಡ ಆತ್ ಶೋಕ್ ಉಪ್ಪುಂಡು ಅಲ್ಪ. ಅವು ನಮ್ಮ ಲೈವ್ ಆದ್ ಒಂಜಿ ಪ್ರಾಣಿಲೆನ್ ಮಾತ ತೂನಗ ಮಸ್ತ್ ಖುಷಿ ಆಪುಂಡು. ಟೈಗರ್ ಆವಡ್, ಲೆಪರ್ಡ್ ಆವಡ್, ಎಲಿಫೆಂಟ್ ಆವಡ್ ಮಸ್ತ್ ಸಿಕ್ಕುಂಡು ತೂಯೆರೆಗ್. ಬೊಕೊಂಜಿ ದಾದ ಮಜಾ ಪಂಡ ಇಟ್ ಕಾಡ್ದ ಉಲಯಿ ಮಸ್ತ್ ಡೀಪ್ ಫಾರೆಸ್ಟ್ ಲೆಸೊಂದು ಪೋಪೆರ್.
ಮಂಡೆ.
ಅಗಲ ಜೀಪ್ ಇಜ್ಜಿಂಡ ಬಸ್ ಲ ಉಪ್ಪುಂಡು, ಮಿನಿ ಬಸ್ ಲ ಉಪ್ಪುಂಡು, ಜೀಪ್ ಲ ಉಪ್ಪುಂಡು. ಲಾಸ್ಟ್ ಟೈಮ್ ಎಂಕಲ್ ಜೀಪ್ ಡ್ ಪೋದಿತ್ತಿನಿ. ಮಸ್ತ್ ಮಾತ್ರ ಮಸ್ತ್ ಲಾಯ್ಕ್ ಎಕ್ಸ್ಪೀರಿಯನ್ಸ್ ಅವು. ಒರ ಪೋಲೆ, ನಿಗಲ ಪೋಲೆ.
In three hundred meters, turn right onto Madikeri, Napoklu Road, Madikeri, Talakaveri Road.
Madikeri, Madhugiri.
Three hundred kilometer.
ಒಂದು ಘಾಟ ಹತ್ತದ.
Yes, Madikeri top Madikeri
Three hundred meters, turn left for Madikeri.
Ghat.
Ghat ಮುಗಿನ್ ಬೇ.
ನದಿ.
Turn right onto Madikeri, Napoklu Road, Madikeri, Talakaveri Road.
ಅಲ್ಲ.
Kaveri.
ನಮಕಿಂಚ ತಿರ್ಗರಿ
ತಿರ್ತಿಗೆ.
ಕಾವೇರಿ ಉಗಮ.
Continue on Madikeri, Napoklu Road for eight hundred meters.
ಅಂಚ ಮಿತ್ತು ಪೋಂಡ ಮಡಿಕೇರಿ.
ಎಂಕಿ ಎಂಕೆ. Good morning guys.
Saturday.
ಇವತ್ತು
ಮಡಿಕೇರಿ.
Your destination on the left. Nagarahole. Hi guys, ಎಂಕಲ್ ಕಾರ್ದುಲ ಪೋವಂದುಲ್ಲ. ಎಂಕಲೆ ವ್ಯಾನ್ ಸಿಗದಜ್ಜಿ. ಸೊ ಎಂಕಲ್ ಎಂಕಲನೇ ಗಾಡಿ ಪೋವಂದುಲ್ಲ. ವಿ I P entry. ತುಲೆ ಜೋಕುಲು ಮಾತ ಉಲ್ಲೇರು ಮುಲ್ಪ. ಓ ದೇವರೇ, ಏ ನೋಡಿ ಓಲ ಪಿಲಿ ತೋಜುಂಡು, ಪಿಲಿ ತೋಜುಂಡು ತುಲೆ ಸೈಡ್ ಓಲಲ್ಲ ಜೈ ದಿನ. ಬರ್ಸ ಇತ್ತು ನೈಟ್ ನಮಕ್ ವೆಹಿಕಲ್ ಎಲ್ಲ ವಾಜಿ. ಆನ್ಲೈನ್ ಬುಕ್ಕಿಂಗ್ ಮಾತ್ರ ಮಲ್ಪೆರೆ ಹಿಂಗೆ, ಆಫ್ಲೈನ್ ಇತ್ತುಜ್ಜಿ. ತೂವೊಲಿ ಕಾಡ್ದುಲೈ ಒಂದೇ ಕಾಡು ತೂವೊಲಿ.
ಓಯ್, ಎದುರು ಪೋಯಿ ಅಲ್ಪ ಆತುಂಡು.
ಜಿಂಕೆ ಜಿಂಕೆ ಉಂಡು. ಓಲ ಮೂಲು ಇತ್ತೊಂಜಿ ರಾಶಿ ಜಿಂಕೆ ಉಂಡು.
ಜಿಂಕೆ ಮರೀನಾ.
ತೂವೊಲಿ ಜಿಂಕೆ ತುಲೆ, ಜಿಂಕೆ ತುಲೆ, ಜಿಂಕೆ ತುಲೆ, ತುಲೆ ಜಿಂಕೆ ತುಲೆ.
ಬಾಂಬ್ ಬಾಂಬ್.
ಬೊಕ್ಕ ದಾಲ ತೋಜೆ ದಿಜಿ ನೋಡ್ಚಿ. ಜಿಂಕೆ ತುಲೆ ಜಿಂಕೆ.
ಎಂಕುಲು ಉಡುಪಿದಾಗಲು ನಿಖಿಲ್.
ಅದು ಕಾರವಾರ.
Hey, lady, what's up?
WhatsApp.
ಮಲ್ಲ ಇಡಲ್ಲ ಇಡಲ್ಲ ಇಡಲ್ಲ. Bomb bomb.
Wait a minute.
ಏ ಜಿಂಕೆ ಮರೀನಾ. ಏ ಜಿಂಕೆ, ಏ ಜಿಂಕೆ, ಇಡಲ್ಲ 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 ಇಡಲ್ಲ.
ಏನ ನಾದಿಗಿನ್ಯ?
ಹಾಯ್, ಹಲೋ, ಬಲ್ಲೆ ಬಲ್ಲೆ.
ಹಾಯ್, ಬರ್ಬರ ಪೋಯ್ ನಮ್ಮ ಊರು ಪೋಯ್ ಬಲೆ.
ಅಲ್ಲಿ ಎಲಿ ಮಾತ್ರ ಉಪ್ಪುಂಡು.
ಚಿನ್ಮಯ ಇಲ್ಲ ಅಲ್ಪ ಬರ್ಪರ.
ಪಂತಾನೆ
ತೋಜುಂಡು ಓಲು.
ಅಲ್ಪ ಅಡ್ಡಾಡುಂಡದಾನಂತೆ.
ಮೂಲೊಂಜಿ ಆನೆ ಎತ್ತಂಡು, ಆನೆ ಕ್ಯಾಪ್ಚರ್ಗೆ ಸಿಗುಜಿ.
ನೆಟ್ ಅಲ್ಪ
ಉಲೆ ಪೋದಾಂಡು.
ನಾಚಿಕೆ ಅಪ್ಪಂಗೆ.
ಉಲೇ ತಲ್ಪ ನಿಂಡು ಅಲ್ಪ ಮರ ಅಡ್ಡಡ್ ತೋಜುಜಿ ನಮಕ್.
ಓಕೆ, ಬಾಯ್ ಬಾಯ್. ಎದೋಡು ತಿಕ್ಕಣ ಹೊತ್ತುಕ.
ಫಿಲಿಮ್.
ಒಂದು ಆನೆದನ ಅರ್ಬುಟ. ಜಿಂಕೆಗಳೇ ಜಿಂಕೆಗಳೇ.
ಜಿಂಕೆ ಮರೀನಾ.
ಆನೆ ಆನೆ ಹತ್ತು ಬರ್ಸ ಬೂರ್ದಿನಿ.
ಅವು ಸಿಕ್ಕು ಬುಡ್ದಿ.
ಹಾಯ್, ಬಾಯ್ ಬಾಯ್. ಅಲ್ಲ ಜಿಂಕೆ ಹೊಲ ಒಂದು ತುಲ ಎಕ್ಕ ನಮ್ಮ ತುಯ್ಯದ ಕಾಡೇರು ಅನ್ಪಿನೆ.
ಬರ್ಬಾರ.
ತೂಲಿ ಕಾಡಿರುವ ಏನ ಪನ್ಪೇರ್ ಮಾರ್ರೆ.
ಉಲ ಇಡಲ್ಲ.
ಓಲ್ ಮೂಲ ಎಷ್ಟು ಒಬ್ಬ ಏನೋ.
ಇದು ಉಲ ಪೋತಲ್ಲ.
ಕಾಡುಲೇ ಬನ್ನಿ.
ಏನಲ್ಪ ನೀ?
ಚಿನ್ಮಯ ಕೊರ್ಲದ.
Welcome to my channel. Welcome to our channel.
What opinion ಅಮ್ಮ? What opinion? What
Madikeri, Madikeri.
ಅವು ಎಂಚಿನದ?
ಎಂಚ ನಿಗ?
Bye bye.